ತಾಯಿ ತಂದೆಯ ಸೇವೆಯ ಮಾಡಿ ಪುಣ್ಯವ ಪಡೆದುಕೊಳ್ಳಿರೋ. ಇಳಿ ವಯಸ್ಸಿನಲ್ಲಿ ಅವರ ನೋವಲ್ಲಿ ನರಳುವಂತೆ ಮಾಡಬೇಡಿರೋ. ತಾಯಿ ತಂದೆಯರ ಪಾದಕ್ಕಿಂತ ಬೇರ್ಯಾವ ದೇವರ ನಾ ಕಾಣೆ. ಅಮ್ಮ ಎಂಬ ಎರಡಕ್ಷರ, ಅಪ್ಪ ಎಂಬ ಬ್ರಹ್ಮಾಂಡ, ಅವರಿಲ್ಲದೆ ನಾವು ಸುಖ ಕಾಣುವುದೇನೋ. ತಾಯಿ ತಂದೆಯರ ಪಾದಕ್ಕಿಂತ ಈ ಜಗತ್ತಿನಲ್ಲಿ ಮಿಗಿಲಾದ ದೇವರನ್ನ ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ನೋಡಿ, ಈ ಮನೆಯಲ್ಲಿ ಆ ಪುಣ್ಯಾತ್ಮರು ಬೆಳೆದು ನಮ್ಮನ್ನ ಹೆತ್ತು ಒತ್ತು ಸಾಕಿ ಸಲಹಿ ಇಂಥ ಒಳ್ಳೆ ಭವಿಷ್ಯವನ್ನು ಕೊಟ್ಟಿದ್ದಾರಲ್ಲ, ಅವರ ಆ ಶ್ರಮದ ಆ ಬೆವರಿನ ಹಂಗನ ಋಣವನ್ನು ತೀರಿಸಲಿಕ್ಕೆ ಸಾಧ್ಯವೇ ನಾವು? ಯಾಕೆಂದ್ರೆ ನೋಡಿ, ಒಂದು ಊರಿನಲ್ಲಿ ಏಳು ಜನ ಮಕ್ಕಳು, ಏಳು ಜನ ಮಕ್ಕಳಿಗೂ ಕೂಡ ಆ ತಾಯಿ ಒಬ್ಬಳೇ ಎಲ್ಲರಿಗೂ ಭವಿಷ್ಯದಲ್ಲಿ ಒಂದು ಚೆನ್ನಾಗಿರ್ಲಿ ಅಂತ ಒಳ್ಳೊಳ್ಳೆ ಮನೆಯನ್ನ ಕಟ್ಸ್ಕೊಟ್ಟಿದ್ದಾಳೆ. ಎಲ್ಲಾ ಮಕ್ಕಳು ಟ್ರ್ಯಾಕ್ಟರ್ ಮಡಗವ್ರೆ, ಹಾಲು ಕರೀತಾರೆ, ಹಸು ಇಟ್ಟಿದ್ದಾರೆ, ಸುಖವಾಗಿದ್ದಾರೆ. ಆ ಅಮ್ಮನಿಗೆ ಮಾತ್ರ ಒಂದು ಚಿಕ್ಕ ಒಂದು ಗುಡಿಸಲನ್ನ ಕಟ್ಕೊಟ್ಟಿದ್ದಾರೆ ಅವಳಿಗೆ. ಈ ಏಳು ಜನ ಮಕ್ಕಳು ಡೈರಿಗೆ ತಗೊಂಡೋಗಿ ಹಾಲು ಹಾಕ್ತಾರೆ. ಬಂಧುಗಳೇ, ಆ ಅಮ್ಮ ಹೋಗಿ ಆ ಡೈರಿಲಿ ಹತ್ತು ರೂಪಾಯಿ ಹಾಲು ದುಡ್ಡು ಕೊಟ್ಬಿಟ್ಟು ಹಾಲು ಬಿಡಿಸ್ಕೊ ಬಂದು ಕುಡಿತಾಳೆ. ಎಂಥ ವಿಪರ್ಯಾಸ ಇದು ಬಂಧುಗಳೇ.
ತಾಯಿನ ಇರುವಾಗ ಮಾತ್ರ, ಅವಳು ಸಾಕುವಾಗ ಮಾತ್ರ ನಮ್ಮ ಅವ್ವ ಅಂದ್ರೆ ಸಾಲದು. ಅವಳು ಕೈಲಾಗದೇನೆ ಕುಳ್ತ್ಕೊಂಡಾಗ್ಲೂ ಕೂಡ ನನ್ನ ತಾಯಿನ ನಾನು ಸಾಕ್ತೀನಿ ಅಂತೇಳಿ ಆ ಯಾರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೋ ಅವರಿಗೆ ಭಗವಂತ ಸರ್ವದಾ ಒಳ್ಳೆಯದನ್ನು ಮಾಡ್ತಾನೆ. ಸಾವಿರಾರು ದೇವರುಗಳನ್ನು ಪೂಜಿಸುವುದಕ್ಕಿಂತ ಎತ್ತ ತಾಯಿ ತಂದೆಯರ ಪಾದ ಸೇವೆಯನ್ನು ಮಾಡುವುದೇ ಶ್ರೇಷ್ಠವಾದ ಪೂಜೆ. ಅದಕ್ಕೆ ಹೇಳ್ತಾರೆ, ಎತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೂ ಅಷ್ಟೇ ದೊಡ್ಡದು. ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಹಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ ಜೀವವು ತಾನೆನುತಾ ಹೊಸ ಜೀವ ಪಡೆವಳು. ಎತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೂ ಅಷ್ಟೇ ದೊಡ್ಡದು. ಎತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಆ ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಹಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ ಅವ್ವ ಅಪ್ಪ ಅಪ್ಪ. ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಹಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ, ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಜೀವವು ತಾನೆನುತಾ ಹೊಸ ಜೀವ ಪಡೆವಳು, ಜೀವವು ತಾನೆನುತಾ ಹೊಸ ಜೀವ ಪಡೆವಳು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಆ ಆ ಆ ಆ. ಆ.